Grow with me Kannada YouTube channel. ನೀವೇನಾದರೂ ಲಾಂಗ್ ಟರ್ಮ್ಗೆ ಸ್ಟಾಕ್ನ ಇನ್ವೆಸ್ಟ್ ಮಾಡಬೇಕು, ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ಇದೆಯಾ ಮತ್ತು ಲಾಂಗ್ ಟರ್ಮ್ಗೆ ಯಾವ ಥರ ಸ್ಟಾಕ್ಗಳನ್ನ ಪಿಕ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ಇದ್ದೀರಾ, ಅದಕ್ಕೋಸ್ಕರ ನಾನು ಈ ವಿಡಿಯೋನಲ್ಲಿ ಯಾವ ಥರ ಸ್ಟಾಕ್ಗಳನ್ನ ಪಿಕ್ ಮಾಡಬೇಕು ಅನ್ನೋ ಬಗ್ಗೆ ತಿಳಿಸ್ಕೊಡೋಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಈ ಸೀರೀಸಲ್ಲಿ ಟಾಪ್ 5 ಕಂಪ್ನೀಸ್ನ ನಾನು ಕವರ್ ಮಾಡ್ತೀನಿ. ಇಲ್ಲಿ ಟಾಪ್ 5 ಕಂಪ್ನೀಸು ನಿಮಗೆ ಎಲ್ಲಿ ನೀವು ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡ್ಬೋದಾಗಿರುತ್ತೆ ಫಾರ್ ಲಾಂಗ್ ಟರ್ಮಲ್ಲಿ, ಮೇ ಬಿ SIP ಮೋಡಲ್ಲಿ ಆರ್ ಒನ್ ಶಾಟಲ್ಲಿ ನೀವು ಎಲ್ಲೆಲ್ಲಿ ಪರ್ಚೇಸ್ ಮಾಡ್ಬೋದು ಮತ್ತು ಯಾವುದೇ ಥರ ಸೆಕ್ಟ್ರಲ್ಲಿ ನೀವು ಅದನ್ನು ಪಿಕ್ ಮಾಡ್ಬೋದು ಅನ್ನೋ ಬಗ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋ ಯಾವುದೇ ವಿಡಿಯೋಗಳು ಸ್ಟಾಕ್ ರೆಕಮೆಂಡೇಷನ್ ಆಗಿರೋದಿಲ್ಲ, ಇದೊಂದು ಎಜುಕೇಷನಲ್ ಪರ್ಪಸ್ಗಾಗಿ ವಿಡಿಯೋ ಕವರ್ ಮಾಡ್ತಿರ್ತೀನಿ. ನೀವೇನಾದರೂ ಸ್ಟಡಿ ಮಾಡಿ ನಿಮಗೇನಾದರೂ ಈ ಸ್ಟಾಕ್ಗಳಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಬಂದರೆ ನೀವು ಇನ್ವೆಸ್ಟ್ ಮಾಡ್ಬೋದಾಗಿರುತ್ತೆ. ಈ ವಿಡಿಯೋದಲ್ಲಿ ನಾನು ಒಂದು ವಿಡಿಯೋ ಕವರ್ ಮಾಡ್ತೀನಿ. ರಿಮೈನಿಂಗ್ ವಿಡಿಯೋದಲ್ಲಿ ನಾನು ಮತ್ತೆ ಮತ್ತೆ ಒಂದು ಎಕ್ಸ್ಟ್ರಾ ಒಂದೊಂದು ವಿಡಿಯೋಗಳನ್ನ ಈ ಸೀರೀಸಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಟಾಪ್ 5th company ನಾನು ಕವರ್ ಮಾಡ್ತಿರೋದು ಟೈಟಾನ್ ಕಂಪ್ನಿ. ಇದೊಂದು ಟಾಟಾ ಗ್ರೂಪ್ನ ಕಂಪ್ನಿ ಆಗಿರುತ್ತೆ. ಇದೊಂದು most respected life style company ಆಗಿರುತ್ತೆ. ಇದೊಂದು ನಿಮ್ಗೆ ಗೊತ್ತಿರೋ ಟೈಟಾನ್ ವಾಚಸ್, ಜ್ಯುವೆಲರಿ, ಐವೇರ್ ಎಲ್ಲ ಸೆಗ್ಮೆಂಟಲ್ಲಿ ಅವ್ರಿಗೆ ವರ್ಕ್ ಮಾಡ್ತಿರುತ್ತೆ. ಇದು ಈ ಸೆಗ್ಮೆಂಟಲ್ಲಿ ಲೀಡರ್ ಆಗಿರುತ್ತೆ ವಾಚಸ್, ಜ್ಯುವೆಲರಿ, ಐವೇರ್ ಸೆಗ್ಮೆಂಟಲ್ಲಿ. ಇವ್ರದ್ದು ಕೆಲವೊಂದು ಬ್ರ್ಯಾಂಡ್ಗಳ ಬಗ್ಗೆ ಹೇಳೋದಾದರೆ ಸ್ಕಿನ್, ಇದೊಂದು ಪರ್ಫ್ಯೂಮ್ ಬ್ರ್ಯಾಂಡ್ ಆಗಿರುತ್ತೆ. ಫಸ್ಟ್ ಟ್ರ್ಯಾಕ್ ಮತ್ತು ಸೊನಾಟಾ ಇದೊಂದು ವಾಚ್ ಬ್ರ್ಯಾಂಡ್ ಆಗಿರುತ್ತೆ. ಮತ್ತು ಟೈಟಾನ್ ಐವೇರ್ ಇದೊಂದು ಐವೇರ್ ಸೆಗ್ಮೆಂಟಲ್ಲಿ ವರ್ಕ್ ಮಾಡುತ್ತೆ. ಮತ್ತು ತನಿಷ್ಕ್ ಇದೊಂದು ಇವರ ಜ್ಯುವೆಲರಿ ಬ್ರ್ಯಾಂಡ್ ಆಗಿರುತ್ತೆ. ಟೈಟಾನ್ ಕರೆಂಟ್ ಶೇರ್ ಪ್ರೈಸು 3817 ರೂಪಾಯಿ ಇರುತ್ತೆ. ಇದರ ಮಾರ್ಕೆಟ್ ಕ್ಯಾಪ್ 3,03,38,841. ಇದೊಂದು ಲಾರ್ಜ್ ಕ್ಯಾಪ್ ಕಂಪ್ನಿ ಆಗಿರುತ್ತೆ. ಮತ್ತು ಹೈ ಇದು 52 ವೀಕ್ಸ್ ಹೈ 3887 ಇದೆ. ಆಲ್ಮೋಸ್ಟ್ ಇದು ಕರೆಂಟ್ ಪ್ರೈಸ್ನ ಹತ್ರ ಇದೆ. 52 ವೀಕ್ಸ್ ನಿಯರ್ಲಿ ಹತ್ರ ಟ್ರೇಡ್ ಆಗ್ತದೆ. ಮತ್ತು ಇದು 52 ವೀಕ್ಸ್ ಲೋ 3056 ರೂಪಾಯಿ ಇರುತ್ತೆ. ಇದರ ಸ್ಟಾಕ್ ಪಿ ಅಂದರೆ ಪ್ರೈಸ್ ಟು ಅರ್ನಿಂಗ್ ರೇಷಿಯೋ. ಇದರ ಸ್ಟಾಕು ಪಿ ಎಷ್ಟು ಕಡಿಮೆ ಇರುತ್ತೆ ಅಷ್ಟು ವ್ಯಾಲ್ಯೂಯೇಷನ್, ಇದು ವ್ಯಾಲ್ಯೂಯೇಷನ್ ಕಡಿಮೆ ಇದೆ ಅಂತ. ಹೈಯರ್ ಪಿ ಇದ್ದರೆ ಹೈಯರ್ ವ್ಯಾಲ್ಯೂಯೇಷನ್ ಇದೆ ಅಂತ. ಇದು ಹೇಗೆ ಹೈಯರ್ ಪಿ ಲೋಯರ್ ಪಿ ಅಂತ ನೀವು ಜಡ್ಜ್ ಮಾಡೋದು ಅಂದರೆ, ಇದರ ಇಂಡಸ್ಟ್ರಿ, ಯಾವ ಇಂಡಸ್ಟ್ರಿ ಈ ಕಂಪ್ನಿ ವರ್ಕ್ ಮಾಡುತ್ತೆ ಅದರ ಇಂಡಸ್ಟ್ರಿ ಪಿ ಜೊತೆ ನಾವು ಕಂಪೇರ್ ಮಾಡಬೇಕಾಗಿರುತ್ತೆ. ಈ ಸ್ಟಾಕ್ P current P 98.1 ಇದೆ. ಇದರ ಇಂಡಸ್ಟ್ರಿ ಪಿ 38.3 ಇದೆ. ನೋಡಿ ಕಂಪೇರ್ ಮಾಡಿದಾಗ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ವ್ಯಾಲ್ಯೂಯೇಷನ್ ಇರುತ್ತೆ. ಏನಕ್ಕೆ ಅಂದರೆ ಇದೊಂದು ಸ್ವಲ್ಪ ಲಕ್ಸುರಿ ಗೂಡ್ಸಲ್ಲಿ ವರ್ಕ್ ಮಾಡುತ್ತೆ ಮತ್ತು ಪ್ರೀಮಿಯಂ ಸೆಗ್ಮೆಂಟಲ್ಲಿ ವರ್ಕ್ ಮಾಡುತ್ತೆ. ಇವರು ವಾಚಸ್, ಜ್ಯುವೆಲರಿ, ಐವೇರ್ ಸೆಗ್ಮೆಂಟಲ್ಲಿ ಲೀಡರ್ ಆಗಿರೋದ್ರಿಂದ ಮಾರ್ಕೆಟ್ ಒಂದು ಸ್ವಲ್ಪ ಪ್ರೀಮಿಯಮಲ್ಲಿ ಟ್ರೇಡ್ ಆಗ್ತಿರುತ್ತೆ. ಈ ಸ್ಟಾಕ್ನ ನೀವು ನನ್ನ ಪ್ರಕಾರ ನೀವು SIP ಮೋಡಲ್ಲಿ ನೀವು ಎವ್ರಿ ಮಂತ್ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನ ನೀವು ಪರ್ಚೇಸ್ ಮಾಡ್ಬೋದಾಗಿರುತ್ತೆ. ಇದೊಂದು SIP stock ಆಗಿರುತ್ತೆ.
ಮತ್ತು ಇದರ ಚಾರ್ಟ್ನ ನೋಡೋಕೆ ಬಂದರೆ ನೋಡಿ, ಇದು ಚಾರ್ಟ್ ಆಗಿರುತ್ತೆ. ಇದು 5 ಇಯರ್ಸ್ ಚಾರ್ಟಲ್ಲಿ ನೋಡಿ, 5 ಇಯರ್ಸಲ್ಲಿ 1300ರಿಂದ ಇದು ಆಲ್ಮೋಸ್ಟ್ ಟಚ್ ಆಗಿದೆ. ಆಲ್ಮೋಸ್ಟ್ ಡಬಲ್ 3 ಟೈಮ್ಸ್ ರಿಟರ್ನ್ ಸಿಕ್ಕಿದೆ ನಿಮಗೆ. ಅದೇ 10 ಇಯರ್ಸ್ ನೋಡಿದ್ರು 10 ಇಯರ್ಸಲ್ಲೂ ಹೆವಿ ರಿಟರ್ನ್ ಸಿಕ್ಕಿದೆ. ಅದೇ 2014ರಲ್ಲಿ 373 ಇದ್ದಿದ್ದು ಈಗ ಆಲ್ಮೋಸ್ಟ್ ಇದೆ, ಆಲ್ಮೋಸ್ಟ್ 10x return ಸಿಕ್ಕಿದೆ. ನೋಡಿ, ಮ್ಯಾಕ್ಸಿಮಮ್ ಚಾರ್ಟ್ನ ನೋಡೋಕೆ ಸ್ಟಾರ್ಟ್ ಆದರೆ 2006ರಿಂದ ಚಾರ್ಟ್ ಅವೈಲೇಬಲ್ ಇದೆ. 2006ರಲ್ಲಿ ಇದು 18 ರೂಪಾಯಿಗೆ ಟ್ರೇಡ್ ಆಗ್ತಾಯಿತ್ತು. ಯಾರು ತುಂಬ ಹಿಂದೆಯೇ ಇದು 1,000 ರೂಪಾಯಿ ತೊಗೊಂಡಿದ್ರು. ಆಲ್ಮೋಸ್ಟ್ ಇವತ್ತು 3 ಲಕ್ಷದ ಮೇಲೆ ಇದು ವ್ಯಾಲ್ಯೂ ಇರ್ತಿತ್ತು. ಸಿ ನೋಡಿ, ಕಂಟಿನ್ಯೂಸ್ ಆಗಿ ಇದು ಗ್ರೋತ್ ಆಗ್ತಿದೆ, ಹೆವಿ ಫ್ಲಕ್ಚುಯೇಷನ್ ಇಲ್ಲ. ಇದು ಒಂದು ಒಳ್ಳೆಯ ಸ್ಟಾಕ್ಗಳ ಲಕ್ಷಣ ಆಗಿರುತ್ತೆ. ನೋಡಿ, ಎಲ್ಲಿ ಒಂದು ಸ್ವಲ್ಪ ಕರೆಕ್ಷನ್ ಆಗಿದ್ರು ಇಮಿಡಿಯೇಟ್ ಆಗಿ ಇದು ಬೌನ್ಸ್ ಬ್ಯಾಕ್ ಆಗಿದೆ. ಅದು ತುಂಬ ಫಂಡಮೆಂಟಲಿ ಸ್ಟ್ರಾಂಗ್ ಇರೋ ಕಂಪ್ನೀಸು ಅವು ಆಲ್ಮೋಸ್ಟ್ ಸ್ವಲ್ಪ ಕರೆಕ್ಟ್ ಆದ್ರೂ ಇಮಿಡಿಯೇಟಾಗಿ ಬೌನ್ಸ್ ಬ್ಯಾಕ್ ಆಗುತ್ತೆ. ಇದೊಂದು ಟಾಟಾ ಗ್ರೂಪ್ನ ಬ್ಯಾಕಿಂಗ್ ಇರೋದ್ರಿಂದ ಮತ್ತು ಇದು ಕನ್ಸಿಸ್ಟೆಂಟಾಗಿ ಹೊಸ ಹೊಸ ಇನೋವೇಟಿವ್ ಪ್ರಾಡಕ್ಟ್ಗಳು, ಹೊಸ ಹೊಸ ಪ್ರಾಡಕ್ಟ್ಗಳು, ಹೊಸ ಹೊಸ ಸೆಗ್ಮೆಂಟ್ಗೆ ಎಂಟರ್ ಇರೋದ್ರಿಂದ ಇದ್ರದ ಮಾರ್ಕೆಟ್ ಶೇರ್ ಪ್ರೈಸ್ ಮತ್ತು ಶೇರ್ ಪ್ರೈಸ್ ಕಂಟಿನ್ಯೂಸ್ ಆಗಿ ಅಪ್ ಆಗ್ತಾ ಇದೆ. ಮತ್ತು ನೀವು ಇದರಲ್ಲಿ ಶೇರ್ನ ಪರ್ಚೇಸ್ ಮಾಡೋಕ್ಕಿಂತ ಬಂದು ಕೆಲವೊಂದು ಡೇಟಾ ನೋಡಬೇಕಾಗಿರುತ್ತೆ. ನಿಮಗೆಲ್ಲನೂ ಡೇಟಾ ನೋಡಬೇಕಾಗಲ್ಲ. ಅದರಲ್ಲಿ ಒಂದು ಡೇಟಾ ಇದರಲ್ಲಿ ಇದರ ಕಾಂಪಿಟೇಟರ್ ಯಾರ್ಯಾರು, ಟೈಟಾನ್ ಹೇಳಿದ್ದೀನಿ. ಇದು ವರ್ಕ್ ಮಾಡೋ ಸೆಗ್ಮೆಂಟು ಡೈಮಂಡ್, ಜೆಮ್ಸ್, ಜ್ಯುವೆಲರಿ ಸೆಗ್ಮೆಂಟಲ್ಲೆಲ್ಲ ವರ್ಕ್ ಮಾಡ್ತದೆ. Industry cut diamond cutting jewellery, jewellery watches already ಹೇಳಿದೆ ಯಾವ್ಯಾವ ಸೆಗ್ಮೆಂಟ್ ವರ್ಕ್ ಮಾಡುತ್ತೆ ಅಂತ. ಇದರಲ್ಲಿ ಪಿಯರ್ಸ್ ಯಾರು ಅಂದರೆ ಇವ್ರ ಕಾಂಪಿಟೇಟರ್ಸ್ ಯಾರು ಅಂದರೆ ಟೈಟಾನ್ ಕಂಪ್ನಿ ನಿಮ್ಗೆ ಗೊತ್ತು, ಇದು ಕಲ್ಯಾಣ್ ಜ್ಯುವೆಲರ್ಸ್, ಹೌದು, 3 ಇಯರ್ಸ್ ಬ್ಯಾಕ್ ಲಿಸ್ಟ್ ಆಗಿರೋ ಕಂಪ್ನಿ. ಇನ್ ಜ್ಯುವೆಲರ್ಸ್ ಇದೊಂದು 2 ವೀಕ್ಸ್ ಬ್ಯಾಕ್ ಲಿಸ್ಟ್ ಆಗಿರೋ ಕಂಪ್ನಿ. PC jewellers ಇದೊಂದು ಸ್ಮಾಲ್ ಕಂಪ್ನಿ ಆಗಿತ್ತು, ಈಗ ಅದು ಬೌನ್ಸ್ ಬ್ಯಾಕ್ ಆಗಿದೆ. ಇವರೆಲ್ಲ ಅವರ ಕಾಂಪಿಟೇಟರ್ ಆಗಿರ್ತಾರೆ. ಮತ್ತು ಇದರ ಸೇಲ್ಸ್ ನೋಡ್ಬೋದು, ಸೇಲ್ಸ್ ಕಂಟಿನ್ಯೂಸ್ ಆಗಿ ಅಪ್ ಆಗ್ತಾನೆ ಇದೆ. ಇದೊಂದು ಒಳ್ಳೆ ಲಾರ್ಜ್ ಕ್ಯಾಪ್ ಕಂಪ್ನಿ ಆಗಿರ್ಬೋದು, ಒಳ್ಳೆ ಕಂಪ್ನಿ ಆಗಿರೋದ್ರಿಂದ ಸೇಲ್ಸ್ ಕನ್ಸಿಸ್ಟೆಂಟಾಗಿ ಗ್ರೋತ್ ಆಗ್ತಾ ಇದೆ. ಬಟ್ ಪೆನಿ ಸ್ಟಾಕ್ಗಳಲ್ಲಿ ಏನಾಗುತ್ತೆ, ಒಂದು ಕ್ವಾರ್ಟ್ರಲ್ಲಿ ಅಪ್ ಇರುತ್ತೆ, ಇನ್ನೊಂದು ಕ್ವಾರ್ಟರ್ ಡೌನ್ ಇರುತ್ತೆ, ಹೆವಿ ಫ್ಲಕ್ಚುಯೇಷನ್ ಇರುತ್ತೆ. ಸೊ ನೀವು ಫಂಡಮೆಂಟಲ್ ಸ್ಟ್ರಾಂಗ್ ಕಂಪನೀಸ್ ಕನ್ಸಿಸ್ಟೆಂಟಾಗಿ ಹೋಗ್ತಾ ಇರುತ್ತೆ. ಮೇ ಬಿ 1 or 2 ಕ್ವಾರ್ಟರಲ್ಲಿ ಡೌನ್ ಆದ್ರೂ ನೆಕ್ಸ್ಟ್ ಕ್ವಾರ್ಟರಲ್ಲಿ.